ಈಗ ಮುಂದಿನ ಭಾಷಣ Umesh S S ಅವರದು, ಆಕಾಶದ ನಾಕ.
ವೇದಿಕೆಯಲ್ಲಿರುವ ಹಿರಿಯರಾದ ರಾಮಾನುಜ ಅವರೇ, ಬೇಲೂರು ರಾಮಮೂರ್ತಿ ಅವರೇ, KC Shivappa ಅವರೇ, ಕೃಷ್ಣೇಗೌಡ್ರೆ ಹಾಗೂ YV Gundu Rao ಅವರೇ, ಪ್ರಿಯ ಮಿತ್ರರಾದ ರಾಜಾರಾಮ್ ಅವರೇ, ಅವರು ವೇದಿಕೆಗೆ ಬರಲ್ಲ ಅಂತ ಬಹಳ ಗಲಾಟೆ ಮಾಡ್ತಾ ಇದ್ದಾರೆ ಆಗ್ಲಿಂದ.
ನೀವೆಲ್ಲ ಗಲಾಟೆ ಮಾಡಿ ಕಳಿಸ್ಕೊಡಿ ಅವರು.
ರಾಜಾರಾಮ್ ಅವರು ಈ ಒಂದು ಹಾಸ್ಯ ರಸಿಕ ವೃಂದದ ಅಡಿಯಲ್ಲಿ ನಾವು ಈ ರೀತಿ ಯಾಕೆ ಒಂದು ಕಾರ್ಯಕ್ರಮ ಮಾಡಬಾರ್ದು, ಈ ರೀತಿಯಾದಂತಹ ಒಂದು ಪ್ಲಾನ್ ಇದೆ, ನನಗೆ ಒಂದು ಐಡಿಯಾ ಕೊಡಿ, ನಿಮ್ಮ ಸಲಹೆಗಳನ್ನೆಲ್ಲ ಕೊಡಿ, ಸೊ ಈ ತರ ಮಾಡಬೇಕು ಅಂತಿದ್ದೀವಿ ಆಗಸ್ಟ್ 14ನೇ ತಾರೀಕು ಅಂತ ಅಂದ್ರು. ಆಗ ನನಗೆ ತಕ್ಷಣ ಹೇಳಿದೆ, ನೀವು ನಾಕಸ್ತೂರಿ ಅವರ ಬಗ್ಗೆ ಮಾಡ್ತಾ ಇರೋವಾಗ ಆಕಾಶವಾಣಿಯನ್ನ ಬಿಡೋದಕ್ಕೆ ಬರೋದಿಲ್ಲ ಅಂತ. ಆಕಾಶವಾಣಿ ಇಲ್ಲದೆ ನಾಕಸ್ತೂರಿ ಇಲ್ಲ, ಸೊ ನಾಕಸ್ತೂರಿ ಅವರಿಲ್ಲದೆ ಆಕಾಶವಾಣಿ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಾನು ಹೇಳಿದೆ. ಜೊತೆಗೆ Mysuru Akashvani ತನ್ನ 90ನೇ ವರ್ಷದ ಸಂಭ್ರಮವನ್ನ ಕಳೆದ ವರ್ಷದ ಸೆಪ್ಟೆಂಬರ್ 10ರಿಂದ ಈಗ ನಾಳೆ ಸೆಪ್ಟೆಂಬರ್ 10ರವರೆಗೂ ಕೂಡ ಆಚರಿಸ್ಕೋತಾ ಬಂದಿದೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಚಾಮರಾಜನಗರದಲ್ಲಿ ವಿಶೇಷ ಕಾರ್ಯಕ್ರಮ ಮಾಡಿದ್ವಿ, ಮಂಡ್ಯದಲ್ಲಿ ಮಾಡಿದ್ವಿ, ಮೈಸೂರಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವಿ. ನಮ್ಮ ಮಹಾನಿರ್ದೇಶಕರು ದೆಹಲಿಯಿಂದ ಆಗಮಿಸಿದ್ರು, ತಮಗೆಲ್ಲ ಗೊತ್ತಿದೆ. ಈ ನಿಟ್ಟಿನಲ್ಲಿ ಆಕಾಶವಾಣಿಯ ಪ್ರಸಾರದ ಮೂಲಕ ಇನ್ನೂ ನಾವು ಹೊಸ ಹೊಸ ಕಾರ್ಯಕ್ರಮಗಳನ್ನು ಈಗಲೂ ಕೂಡ 90 ವರ್ಷದ ಸಂಭ್ರಮದಲ್ಲಿ ಆಚರಿಸ್ಕೋತಾ ಬರ್ತಾ ಇದ್ದೀವಿ. ಪ್ರತಿ ಮಂಗಳವಾರ 90 ವರ್ಷದ ಸಂಭ್ರಮ ಅನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸರಣಿ ಕಾರ್ಯಕ್ರಮವನ್ನು ನಾವು ಬಿತ್ತರ ಮಾಡ್ತಾ ಇದ್ದೀವಿ. ಅದರಲ್ಲಿ ಗೋಪಾಲಸ್ವಾಮಿ ಅವರ ಮೊಮ್ಮಗಳು ಭಾರತಿ ಘನಶ್ಯಾಮ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು, ನಾಕಸ್ತೂರಿ ಅವರು ಹಂಚಿಕೊಂಡ್ರು. ಹಾಗೆ ಇತರ ಎಲ್ಲ ದಿಗ್ಗಜರು, ಮೈಸೂರು ಆಕಾಶವಾಣಿಯ ಒಡನಾಟ ಇದ್ದವರು ಸುಮಾರು ವರ್ಷಗಳಿಂದ ಅವರು ಕೂಡ ತಮ್ಮ ಅನುಭವಗಳನ್ನ ಮೈಸೂರು ಆಕಾಶವಾಣಿಯ ದಾಖಲೀಕರಣಕ್ಕೆ ಹೇಗೆ ಸಾಧ್ಯನೋ ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸಿ ಪ್ರಸಾರ ಮಾಡ್ತಾ ಇದ್ದೀವಿ. ಆದ್ರಿಂದ ಆಕಾಶವಾಣಿ ಕೂಡ ನಾಕಸ್ತೂರಿ ಅಂದ ಕೂಡಲೇ ಈ ಕಾರ್ಯಕ್ರಮದ ಜೊತೆ ಕೈ ಜೋಡಿಸ್ತು. ಇದು ನಮಗೆಲ್ಲ ಹೆಮ್ಮೆಯ ವಿಷಯ. ಯಾಕೆಂದ್ರೆ ಆಗಿನ ನಾಕಸ್ತೂರಿಯವರು ಇವತ್ತು ಕೂಡ 90 ವರ್ಷಗಳ ನಂತರ ಕೂಡ ಆಕಾಶವಾಣಿಯ ಜೊತೆಗಿದ್ದು ಅವರ ಪ್ರಸ್ತುತತೆಯನ್ನ ಮತ್ತೆ ಆಕಾಶವಾಣಿಯ ಪ್ರಸ್ತುತತೆಯನ್ನ ಕಾಪಾಡಿಕೊಂಡು ಬಂದಿರುವಂತಹದ್ದು ನಮಗೆ ಬಹಳ ಖುಷಿ ವಿಷಯ.
ಈ ಒಂದು ನಿಟ್ಟಿನಲ್ಲಿ ನನಗೆ ಆಕಾಶವಾಣಿಯ ನಾಕಸ್ತೂರಿಯವರ ಒಡನಾಟದ ಬಗ್ಗೆ ನಾಲ್ಕು ಮಾತು ಆಡೋದಕ್ಕೆ ಹೇಳಿದ್ರು. ಇದು ಬಹಳ ಕಷ್ಟದ ಕೆಲಸ. ಇವರೆಲ್ಲ ಸುಲಭವಾಗಿ ಮಾತಾಡ್ಬಿಡ್ತಾರೆ. ರಾಮಾನುಜ ಸರ್ ಮಾತಾಡಿದ್ರು, ನನಗೆ ಟಾಪಿಕ್ ಕೊಟ್ಟಿರೋದೇ ಬೇರೆ, ನನಗೆ ನನ್ನ ಕನಸಿನ ದಿನಗಳು, ನನಗೇನು ತೋಚತ್ತು ಮಾತಾಡ್ತೀನಿ ಅಂತಂದ್ರು. ಆ ರೀತಿ ನಾನು ಮಾತಾಡಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಇದನ್ನ ದಾಖಲೀಕರಿಸಬೇಕಾಗತ್ತೆ. ಕಸ್ತೂರಿಯವರು ಯಾವಾಗ ಆಕಾಶವಾಣಿ ಜೊತೆ ಇದ್ರು, ಯಾವ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಮಾಡಿದ್ರು, ಹೇಗೆ ಅವರು ಆಕಾಶವಾಣಿಗೆ ತಮ್ಮ ಕೊಡುಗೆಯನ್ನ ನೀಡಿದ್ರು, ಆ ಒಂದು ದಿಕ್ಕಿನಲ್ಲಿ ಮಾತಾಡಬೇಕಾಗತ್ತೆ. ಇದಕ್ಕೆ ಮೊದಲಿಗೆ ನಾನು ಆಭಾರಿಯಾಗಿದ್ದೇನೆ, ನನ್ನ ಎಲ್ಲ ಸ್ಕ್ರಿಪ್ಟ್ಗಳಿಗೂ ಕೂಡ ಆಭಾರಿಯಾಗಿದ್ದೇನೆ ನಮ್ಮ ಹಿಂದಿನ ನಿರ್ದೇಶಕರಾದಂತಹ ಶ್ರೀಮತಿ ವಿಜಯ ಹರನ್ ಅವರಿಗೆ. ಅವರು ಬಹಳ ಉತ್ತಮವಾದಂತಹ ಪುಸ್ತಕವನ್ನ 75ನೇ ವರ್ಷದ ಸಂದರ್ಭದಲ್ಲಿ 2010ರಲ್ಲಿ ಹೊರತಂದಿದ್ದಾರೆ. ಆ ಒಂದು ಪುಸ್ತಕದಲ್ಲಿ ಸಾಕಷ್ಟು ಜನ ಹಿರಿಯರ ಜೊತೆ ಅವರ ಸಂಪರ್ಕದಲ್ಲಿ ಸಾಕಷ್ಟು ಲೇಖನಗಳನ್ನ ಬರೆಸಿದ್ದಾರೆ, ದಾಖಲೀಕರಣ ಮಾಡಿದ್ದಾರೆ. ಆ ಒಂದು ದಾಖಲೀಕರಣ ಜೊತೆಗೆ ಕೆಲವೊಂದು ವಿಷಯಗಳು ನನಗೆ ಸಿಕ್ಕ ಮುಖಾಂತರ ನಾನಿವತ್ತು ನಾಕಸ್ತೂರಿ ಮತ್ತೆ ಆಕಾಶವಾಣಿ ಅನ್ನೋ ಒಂದು ವಿಷಯದ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಜೊತೆಗೆ ನಾಕಸ್ತೂರಿ ಅವರು ತಮ್ಮದೇ ಆದಂತಹ ಕೃತಿ the loving god, ದೇವನೊಲಿದ ಜೀವ ಅಂತ ಪ್ರಭು ಪ್ರಸಾದ್ ಅವರು ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅದರಲ್ಲಿ ನಾಕಸ್ತೂರಿ ಅವರೇ ಬರ್ಕೊಂಡಿರೋ ಹಾಗೆ ಆಕಾಶವಾಣಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ನಾನಿವತ್ತು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಇದರಲ್ಲಿ ನನ್ನದು ಏನೂ ಇಲ್ಲ, ಎಲ್ಲವೂ ಕೂಡ ದಾಖಲೆಗೆ ಒಳಪಟ್ಟಿರುವಂಥದ್ದೇನೆ. ನಾಕಸ್ತೂರಿ ಅವರು ಮಹಾರಾಜ ಕಾಲೇಜಿನ ಮನಃಶಾಸ್ತ್ರ ವಿಭಾಗದ ಪ್ರಯೋಗಶಾಲೆಯಲ್ಲಿ ಬಿಳಿ ಇಲಿಗಳ ಬಗ್ಗೆಯೇ ಸದಾ ಮಗ್ನರಾಗಿದ್ದರು. ಆಗ ಡಾಕ್ಟರ್ MB Gopalaswamy ಅವರಂತ ಬರ್ಕೋತಾರೆ. ಆ ಒಂದು ಸಮಯದಲ್ಲಿ ಕಾಲೇಜ್ ಡೇ ಸಂದರ್ಭದಲ್ಲಿ ಭಾಷಣ ಮಾಡ್ತಾ ಪ್ರಿನ್ಸಿಪಾಲ್ JC ರಾಲೋ ನಾಕಸ್ತೂರಿ ಅವರನ್ನ ಒಂಟೆ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ನಾಕಸ್ತೂರಿ ಅವರು ಎಲ್ಲ ತರಹದ ಜವಾಬ್ದಾರಿಗಳನ್ನು ಕೂಡ ಹೊತ್ಕೊಳ್ಳೋದಕ್ಕೆ ಎಷ್ಟೇ ಹೆಚ್ಚಿನ ಜವಾಬ್ದಾರಿ ಇದ್ರೂ ಕೂಡ, ಸೊ ಏನು he can burden everything, he can shoulder everything, shoulder all the burden ಅಂತಾರಲ್ಲ, ಆ ರೀತಿಯಾಗಿ ನಾಕಸ್ತೂರಿ ಅವರು ಎಲ್ಲ ಜವಾಬ್ದಾರಿಗಳನ್ನು ಕೂಡ ಎಷ್ಟೇ ಕೆಲಸದ ಒತ್ತಡಗಳಿದ್ರು ಕೂಡ ಮಾಡ್ಕೋತಾ ಬರ್ತಾ ಇರ್ತಾರೆ. ಅದರಿಂದ ನಾಕಸ್ತೂರಿ ಅವರನ್ನ ರಾಲೋ ಅವರು ಒಂಟೆ ಅಂತ ಕರೀತಾ ಇರ್ತಾರೆ. ಆ ಒಂದು ಸಮಯದಲ್ಲಿ ಡಾಕ್ಟರ್ ಗೋಪಾಲಸ್ವಾಮಿಯವರು ಮೈಸೂರು ಆಕಾಶವಾಣಿಯನ್ನ, ಆಗಿನ್ನೂ ಆಕಾಶವಾಣಿ ಅನ್ನೋ ಒಂದು ಹೆಸರು ಕೊಟ್ಟಿರ್ಲಿಲ್ಲ, ಒಂದು ಸಣ್ಣ ಪ್ರಸಾರ ಕೇಂದ್ರವನ್ನು ತಮ್ಮ ಮನೆಯಲ್ಲಿ ಪ್ರಾರಂಭ ಮಾಡಿರ್ತಾರೆ. ಗೋಪಾಲಸ್ವಾಮಿಯವರಿಗೆ ಇದು ಬಹಳ ಒತ್ತಡದ ಕೆಲಸ ಅಂತ ಅನ್ಸುತ್ತೆ. ಅವರ ಕಾಲೇಜು ಕೆಲಸದ ಜೊತೆಗೆ ಪ್ರಸಾರದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳೋದು ಬಹಳ ಒತ್ತಡದ ಕೆಲಸ ಅಂತ ಅನ್ನಿಸ್ತಾ ಇರುತ್ತೆ. ಆ ಸಮಯದಲ್ಲಿ ನಾಕಸ್ತೂರಿ ಅವರನ್ನ ಕರೆದು ಅವರಿಗೆ ಈ ಒಂದು ಮತ್ತೊಂದು ಒತ್ತಡವನ್ನ, ಈ ಹೊಟ್ಟೆ ಒಂಟೆ ಹೇಗೂ ಭಾರ ಹೊರತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಗೆ ಒಪ್ಪಿಸ್ತಾರೆ. ಆಗ ನಾಕಸ್ತೂರಿ ಅವರು ಈ ಒಂದು ಪ್ರಸಾರ ಕೇಂದ್ರಕ್ಕೆ ಕಾಲಿಡ್ತಾರೆ. ಡಾಕ್ಟರ್ ಗೋಪಾಲಸ್ವಾಮಿ ಅವರು ಒಂದು ಪುಟ್ಟ ಫಿಲಿಪ್ಸ್ ಟ್ರಾನ್ಸ್ಮಿಟರ್ ಅನ್ನ ಮೈಸೂರಿಗೆ ತಂದಿರ್ತಾರೆ. ಮೈಸೂರು ನಗರ ಪಾಲಿಕೆಯವರು ವರ್ಷಕ್ಕಿಷ್ಟು ಅಂತ ಒಂದು ಸಣ್ಣ ಅನುದಾನವನ್ನ ಕೂಡ ಕೊಡೋದಾಗಿ ಭರವಸೆಯನ್ನ ಕೊಟ್ಟಿರ್ತಾರೆ. ಅದರಿಂದ ಪ್ರೋತ್ಸಾಹಿತರಾಗಿ ಪ್ರತಿನಿತ್ಯ 1 ಗಂಟೆ ಶ್ರೀ ಸಾಮಾನ್ಯನಿಗೆ ಶಿಕ್ಷಣ ಎಂಬ ಕಾರ್ಯಕ್ರಮವನ್ನ ರೂಪಿಸಿ ಪ್ರಸಾರ ಮಾಡೋದಕ್ಕೆ ಗೋಪಾಲ ಸ್ವಾಮಿಯವರು ಬಯಸ್ತಾರೆ. ಅದನ್ನ ನಾಕಸ್ತೂರಿ ಅವರಿಗೆ ಮೇಲೆ ಹೇರ್ತಾರೆ. ಅದರ ಪರಿಣಾಮ ಶ್ರೀ ಸಾಮಾನ್ಯನಿಗಾಗಿ ನಾಕಸ್ತೂರಿಯವರು ದಿನವೂ ಗಂಟೆ ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ, ಕಾರ್ಯಕ್ರಮದ ಯೋಜನೆ ಮಾಡ್ತಾರೆ, ವೇಳಾಪಟ್ಟಿ ತಯಾರಿಸ್ತಾರೆ, ಕಲಾವಿದರನ್ನ ಭಾಷಣಕಾರರನ್ನ ಪತ್ತೆ ಮಾಡಿ ಅವರ ಕಾರ್ಯಕ್ರಮಗಳಿಗೆ ಕರ್ಕೊಂಡು ಬರ್ತಾರೆ. ಇದು ಅವರಿಗೆ ಬಹಳ ಇಷ್ಟವಾದ ಕೆಲಸವೂ ಕೂಡ ಆಗಿರುತ್ತೆ. ಹಾಗೆ ಕರೆದವರಿಗೆ ಟಾಂಗಾ ಬಾಡಿಗೆ, ತಾಂಬೂಲ ಅಷ್ಟೇ ಅವರು ಆಗ ಕೊಡ್ತಾ ಇದ್ದಂತಹ ಸಂಭಾವನೆ. ಕೆಲವು ವರ್ಷಗಳ ನಂತರ ಈ ಒಂದು ಅಧಿಕಾರ ವರ್ಗದಲ್ಲಿ ಅಲ್ಲಲ್ಲಿ ಈ ತಿರುವು ಸಾಗಿಸಲು ಸಾಧ್ಯವಾದಾಗ ಶಾರ್ಟ್ ವೇವ್ ಪ್ರಸಾರ ಕಾಲವನ್ನು ಹೆಚ್ಚು ಮಾಡೋದಕ್ಕೆ, ಇನ್ನಷ್ಟು ಹೆಚ್ಚು ಹಣವನ್ನ ಖರ್ಚು ಮಾಡೋದಕ್ಕೆ ಅನುಮತಿ ಕೂಡ ದೊರೆಯುತ್ತೆ. ಮೈಸೂರು ರೇಡಿಯೋ ಕೇಂದ್ರದ ಪ್ರಸಾರ ವಲಯ ಹೆಚ್ಚು ವಿಸ್ತಾರವಾಗುತ್ತಾ ಹೋಗುತ್ತೆ. ದೂರ ದೂರಕ್ಕೆ ತರಂಗಗಳು ತಲುಪೋ ಹಾಗಾಗತ್ತೆ. ಕಾರ್ಯಕ್ರಮಗಳು ಕೂಡ ಹೆಚ್ಚು ವೈವಿಧ್ಯಮಯವಾಗಿ ಇರುತ್ತೆ. ಒಂದು ದಿನ ಡಾಕ್ಟರ್ ಗೋಪಾಲಸ್ವಾಮಿ ವಿಚಾರಗಳ ಖಜಾನೆ ಅಂತ ಹೆಸರಾಗಿದ್ದ ಮಹಾರಾಜ ಕಾಲೇಜಿನ ಕಾಮನ್ ರೂಮ್ಗೆ ಬಂದು ತಮ್ಮ ತಲೆಯನ್ನು ತಿನ್ನುತ್ತಿದ್ದ ಚಿಂತೆಯೊಂದನ್ನ ಎಲ್ಲರ ಮುಂದಿಡ್ತಾರೆ. ಈ ತಲೆಶೂಲೆಯನ್ನ ಗುಣಪಡಿಸುವ ಔಷಧಿಯೊಂದನ್ನ ಕೊಡಬಲ್ಲಿರಾ ಅಂತ ಸವಾಲೆಸೀತಾರೆ. ಅವರಿಗೆ ಈ ಒಂದು ಪ್ರಸಾರ ಕೇಂದ್ರಕ್ಕೆ ಯಾವ ಹೆಸರನ್ನ ಇಡಬೇಕು ಅನ್ನೋದು ಒಂದು ಯೋಚನೆ. ಎಲ್ರಿಗೂ ಕೂಡ ಹೇಳ್ತಾರೆ, ಎಲ್ಲರೂ ಕೂಡ ಬಹಳವಾಗಿ ತಲೆ ಕೆರ್ಕೊಳ್ತಾ ಯೋಚನೆ ಮಾಡ್ತಾ ಇರ್ತಾರೆ ಯಾವ ಹೆಸರು ಇಡೋದು ಅಂತ. ಅದು ಭಾರತೀಯ ಪದ ಆಗಿರಬೇಕು ಅಂತ ಗೋಪಾಲ್ ಸ್ವಾಮಿಯವರ ಆಸೆ. ಆಗ ಕಸ್ತೂರಿಯವರು Akashvani ಅನ್ನೋ ಒಂದು ಹೆಸರನ್ನ ಸೂಚಿಸ್ತಾರೆ, ಅದು ಒಪ್ಕೊಳ್ಪಡತ್ತೆ ಅನ್ನೋ ಒಂದು ವಿಷಯ.
ಇದಕ್ಕೆ ಇನ್ನೊಂದೆರಡು ಮುಖಗಳಿವೆ. ಒಂದು, ಈ ಒಂದು ಹೆಸರನ್ನ ರಾಳ್ಳಪಳ್ಳಿ ಅನಂತಕೃಷ್ಣ ಶರ್ಮಾ ಅವರು ಇಟ್ಟಿದ್ದು ಅನ್ನೋ ಒಂದು ಮಾತು ಕೂಡ ಇದೆ. ಹಾಗೇನೆ ನಾರಾಯಣ್ ಶಾಸ್ತ್ರಿಗಳು, NS Narayan Shastri ರಸ್ತೆ ಇದೆಯಲ್ಲ, NS Narayan ಶಾಸ್ತ್ರಿಗಳು ಈ ಒಂದು ಹೆಸರನ್ನ ಸೂಚಿಸಿದ್ದು ಅನ್ನೋ ಒಂದು ಮಾತು ಕೂಡ ಇದೆ. ಆದರೆ ಕೊನೆಗೆ ಏನಾಯ್ತು ಅಂತಂದ್ರೆ, HK Ranganath ಅವರು ತಮ್ಮ ಒಂದು ಲೇಖನದಲ್ಲಿ ಅವರು ಬರೀತಾರೆ, ನಾಕಸ್ತೂರಿ ಅವರ ಮನೆಯಲ್ಲಿ ಹೆಚ್ಚು ಚರ್ಚೆಗಳು ಆಗ್ತಾ ಇದ್ವಂತೆ. ಸೊ ನಾಕಸ್ತೂರಿ ಅವರ ಮನೆಯಲ್ಲಿ ಚರ್ಚೆಗಳು ಆಗ್ತಾ ಇದ್ದಾಗ ಈ ಒಂದು ವಿಷಯದ ಬಗ್ಗೆ ಯಾವ ರೀತಿಯಾದಂತಹ ಹೆಸರನ್ನ ಇಡಬೇಕು ಅಂತ ಚರ್ಚೆ ಆಗ್ತಾ ಇದ್ದಾಗ, ನಾಕಸ್ತೂರಿ ಅವರ ತಾಯಿ ಅಡಿಗೆ ಮನೆಯಿಂದ ಆಕಾಶವಾಣಿ ಅಂತ ಯಾಕೆ ಹೆಸರಿಡಬಾರ್ದು ಅಂತ ಹೇಳ್ತಾರಂತೆ. ಅದಕ್ಕೆ ಮುಂಚೆ ಅಶರೀರವಾಣಿ, ಆಮೇಲೆ ಅಶರೀವಾಣಿ, ಈ ತರವಾದ ಒಂದು ಹೆಸರುಗಳನ್ನ ಎಲ್ಲರೂ ಯೋಚನೆ ಮಾಡ್ತಾ ಇದ್ದಾಗ ಅವ್ರ ತಾಯಿ ಬಹಳ ತುಂಬು ಗಾಂಭೀರ್ಯದಿಂದ, ಅಷ್ಟೇ ಬುದ್ಧಿವಂತೆ ಆ ಒಂದು ತಾಯಿ, ಅವರು ತಂಗಮ್ಮಾಳ್ ಅಂತ ಅವರ ಹೆಸರು, ಅವರು ಹೇಳ್ತಾರೆ, ನಾವು ಇದನ್ನ ಬಾಯಿ ಹಾಕಿ ನಾನು ಹೇಳ್ತೀನಿ, ನಾನು ಬಾಯಿ ಹಾಕ್ತೀನಿ, ಆಕಾಶವಾಣಿ ಅಂತ ಯಾಕೆ ಇಡಬಾರ್ದು ಅಂತ ಹೇಳಿದಾಗ ಎಲ್ರಿಗೂ ಕೂಡ ಒಂದು ನಿಮಿಷ ಒಂಥರ ಆಶ್ಚರ್ಯ ಆಗತ್ತೆ, ಪರವಾಗಿಲ್ಲ ಅಮ್ಮ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೆ HK Ranganath ಅವರು ಬರ್ಕೋತಾರೆ, ಮಲಯಾಳಿ ಭಾಷೆಯಲ್ಲಿ ವಾನುಲಿ, ಬಾನುಲಿ ಅಥವಾ ಅಶರೀರವಾಣಿ ಅನ್ನೋ ಶಬ್ದಗಳು ಇಲ್ಲ, ಆದ್ದರಿಂದ ಆಕೆಗೆ ಆಕಾಶವಾಣಿ ಅನ್ನೋ ಹೆಸರನ್ನು ಸೂಚಿಸೋದಕ್ಕೆ ತಮ್ಮ ಮಾತೃಭಾಷೆಯ ಅಭಿಮಾನವೂ ಇದ್ದೀತೋ ಏನೋ ಅಂತ. ಅಂತೂ ಎಲ್ಲರೂ ಕೂಡ ದನಿಗೂಡಿಸಿ ಆಕಾಶವಾಣಿ ಅನ್ನೋ ಒಂದು ಹೆಸರನ್ನ ಇಡೋಣ ಅಂತ ಹೇಳಿದಾಗ ಈ ಒಂದು ಆಕಾಶವಾಣಿ ಹೆಸರು ಬರುತ್ತೆ. ಇದು ಸುಮಾರು 38, 39ರ ಆಸುಪಾಸು, 35ರಲ್ಲಿ ಗೋಪಾಲ ಸ್ವಾಮಿಯವರು ತಮ್ಮ ಮನೆಯಲ್ಲಿ ಈ ಒಂದು ಸಣ್ಣ ಟ್ರಾನ್ಸ್ಮಿಟರ್ ಮುಖಾಂತರ ರೇಡಿಯೋ ಪ್ರಸಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು. ಹೀಗೆ ಆಕಾಶವಾಣಿ ತನ್ನ ಒಂದು ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೋತಾ ಬರುತ್ತೆ. ನಾ ಕಸ್ತೂರಿಯವರ ಪಾತ್ರ ಬಹಳ ಇದೆ ಇದರಲ್ಲಿ. ನಾ ಕಸ್ತೂರಿಯವರು ಮೈಸೂರು ಆಕಾಶವಾಣಿಯ ಪ್ರಪ್ರಥಮ ಸಹಾಯಕ ನಿರ್ದೇಶಕರು. ಇದು ನಮಗೆಲ್ಲ ಹೆಮ್ಮೆಯ ವಿಷಯ. ಮೊದಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಕಾರ್ಯ ನಿರ್ವಹಿಸಿದೆ. ಆಗ ಎರಡನೇ ಮಹಾಯುದ್ಧದ ಕಾಲ. ಆಗ ನೋಡಿ ಹೇಗೆ ಮಾಡ್ತಾ ಇದ್ರು ಅಂತಂದ್ರೆ, ನಾ ಕಸ್ತೂರಿಯವರು BBCಯಲ್ಲಿ ಹಾಗೂ ಬೇರೆ ಯಾವುದೇ ಆಕಾಶವಾಣಿಯ ವಿದೇಶಿ ಆಕಾಶವಾಣಿ ಕೇಂದ್ರದಲ್ಲಿ, ರೇಡಿಯೋ ಸ್ಟೇಷನ್ ಅಲ್ಲಿ ಬಂದಂತಹ ವಾರ್ತೆಗಳನ್ನ, ಆಗ ದೆಹಲಿಯಲ್ಲಿ, ಬಾಂಬೆಯಲ್ಲಿ, ಕಲ್ಕತ್ತಾದಲ್ಲಿ ಆಲ್ ಇಂಡಿಯಾ ರೇಡಿಯೋ ಇತ್ತು. ಆಲ್ ಇಂಡಿಯಾ ರೇಡಿಯೋ 1936 ಜೂನ್ 8ಕ್ಕೆ ಪ್ರಾರಂಭ ಆಯಿತು. ಅಂದ್ರೆ ಆ ಹೆಸರು ಬಂತು. ಅದಕ್ಕೂ ಮುಂಚೆ ಇಂಡಿಯನ್ ಸ್ಟೇಟ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಅನ್ನೋ ಒಂದು ಸಂಸ್ಥೆ ಇತ್ತು. ಜೂನ್ 8 ಅದಕ್ಕೆ ಲಯನೆಲ್ ಫೀಲ್ಡ್ ಅನ್ನಂತ ಒಬ್ಬ ಬ್ರಿಟಿಷ್ ಅಧಿಕಾರಿ ಆಲ್ ಇಂಡಿಯಾ ರೇಡಿಯೋ ಅನ್ನೋ ಒಂದು ಹೆಸರನ್ನ ಸೂಚಿಸಿದ್ರು. ಅದು ಇಂಗ್ಲಿಷಲ್ಲಿ ಆಲ್ ಇಂಡಿಯಾ ರೇಡಿಯೋ ಆಗಿತ್ತು. ಈಗ Akashvani ಆಗಿದೆ. ಆಕಾಶವಾಣಿಯಲ್ಲಿ ಆಗ ಆಲ್ ಇಂಡಿಯಾ ರೇಡಿಯೋದಲ್ಲಿ ಬರುವಂತಹ ಸುದ್ದಿಗಳನ್ನ ನಾಕಸ್ತೂರಿ ಅವರು ಕೇಳ್ತಾ ಇದ್ರು, ಬರ್ಕೋತಾ ಇದ್ರು. ಬರ್ಕೊಂಡು ಮೈಸೂರು ಆಕಾಶವಾಣಿಯಲ್ಲಿ ಕನ್ನಡದಲ್ಲಿ ವಾರ್ತೆಗಳು ಪ್ರಸಾರ ಆಗ್ತಾ ಇತ್ತು. ಅಂದ್ರೆ ಅವರು ಎಷ್ಟು ನಿಷ್ಠೆಯಿಂದ, ಎಷ್ಟು ಪ್ರಾಮಾಣಿಕತೆಯಿಂದ, ಎಷ್ಟು ಬದ್ಧತೆಯಿಂದ ನಮ್ಮ ಜನಕ್ಕೆ ಏನಾದರೂ ಕೊಡಬೇಕು ಅಂತ. ಗೋಪಾಲ್ ಸ್ವಾಮಿ ಅವರು ಇಂಗ್ಲೆಂಡಲ್ಲಿ ಇದ್ದಾಗ ಅಲ್ಲಿ ಕೇಳ್ತಾ ಇದ್ರಂತೆ, ಸೊ ಸುದ್ದಿಗಳನ್ನೆಲ್ಲ ಕೇಳ್ತಾ ಇದ್ರಂತೆ. ಕೇಳ್ಬಿಟ್ಟು ನಮ್ಮ ಜನರನ್ನು ಯಾಕೆ ನಾನು ಈ ರೀತಿ ಸುದ್ದಿಗಳನ್ನ ಕೊಟ್ಟು ಬುದ್ಧಿವಂತರನ್ನಾಗಿ ಮಾಡಬಾರದು, ಅವರನ್ನ ಯಾಕೆ ಜಾಗೃತಗೊಳಿಸಬಾರದು ಅನ್ನೋ ಒಂದು ಹೊಳಹು ಗೋಪಾಲ್ ಸ್ವಾಮಿ ಅವರಿಗೆ ಹೊಳೀತು. ಅದರಿಂದಾನೇ ಮೈಸೂರಲ್ಲಿ Akashvani ಕೇಂದ್ರ ಪ್ರಾರಂಭ ಆಗೋದಕ್ಕೆ ಕಾರಣ. ಇದು ನಾಕಸ್ತೂರಿ ಅವರು ಮಾಡ್ತಾ ಇದ್ರು. ನಾಕಸ್ತೂರಿ ಅವರಿಗೆ ಈ ಒಂದು ವಾರ್ತೆಗಳು ಓದಿ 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 ಸ್ವಲ್ಪ ಒತ್ತಡ ಹೆಚ್ಚಾಯ್ತು. ಆ ಸಮಯದಲ್ಲಿ ಅವರಿಗೆ ಸಿಕ್ಕವರು HK Ranganath ಅವರು. ಸೊ HK Ranganath ಅವರು ಅವರ ಮನೆಯಿಂದ ಕೇಂದ್ರಕ್ಕೆ 2 ಮೈಲಿ ದೂರವನ್ನ ಬೈಸಿಕಲ್ಲಲ್ಲಿ ತುಳ್ಕೋತ, ಬೈಸಿಕಲ್ಲಲ್ಲಿ ಬರ್ಕೋತ ಪ್ರತಿನಿತ್ಯ ಒಂಥರ ಅವರು ನಾಕಸ್ತೂರಿ ಅವರೇ ಹೇಳೋ ಹಾಗೆ ಧೈರ್ಯವಾಗಿ ಗುಂಡಿಗೆ ಎದೆಯೊಡ್ಡಿ ಹೋರಾಡುವ ವೀರರಾಗಿದ್ದೆವು ಅಂತ. ಅಷ್ಟು ಪ್ರಾಮಾಣಿಕವಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಸೊ ಒಂದು ದಿನ ಒಬ್ಬ ಪ್ರಸಾರಕ ಶ್ರೋತೃ ಅನ್ನೋದಕ್ಕೆ ತಪ್ಪಾಗಿ ಉಚ್ಚಾರಣೆ ಮಾಡಿ ಸಾಕಷ್ಟು ಗದ್ದಲ ಆಗಿತ್ತಂತೆ. ಅವನು ಶತ್ರು ಅಂತ ಅಂದಿರಬಹುದು ಶ್ರೋತೃ ಬದಲಿಗೆ ಅಂತ ನಾಕಸ್ತೂರಿ ಬರೀತಾರೆ. ಆಗ 1942ನೇ ಇಸವಿ ಆಗಸ್ಟ್ 9ನೇ ತಾರೀಕು ಯಥಾ ಪ್ರಕಾರ ಬೆಳಗಿನ ದೆಹಲಿ ವಾರ್ತಾ ಪ್ರಸಾರವನ್ನ ಕೇಳಿದವನೇ ಭಾಷಾಂತರಿಸಿ ಸಂದೇಶವಾಹಕನೊಂದಿಗೆ ಬೈಸಿಕಲ್ ಮೇಲೆ ಕಳಿಸಿದೆ. ಅದು ಮಹಾತ್ಮಾಜಿ ಅವರನ್ನ ಮತ್ತು ಇತರ ಹಲವರನ್ನು ದಸ್ತಗಿರಿ ಮಾಡಿದ ಸುದ್ದಿ. ಮನೆಯಲ್ಲಿ ಕೂತಿದ್ದೆ. ಹೊರಗೆ ರಸ್ತೆಯಲ್ಲಿ ಮುರ್ದಾಬಾದ್ ಎಂದು ಆವೇಶದಿಂದ ಕೂಗುತ್ತಾ ಜನರ ಗುಂಪು ಹೊರಟಿತ್ತು. ಅದರ ಮುಂದಾಳಾಗಿ ಹೊರಟವನು ನನ್ನ ವಿದ್ಯಾರ್ಥಿ MV Krishnappa. ನನಗೆ ದಿಗಿಲಾಯಿತು. ಬೆಳಿಗ್ಗೆ ದೆಹಲಿ ರೇಡಿಯೋ ಕೇಂದ್ರದ ವಾರ್ತೆಯನ್ನು ನಾನು ಸರಿಯಾಗಿ ಕೇಳಿದೆನೆ ಎಂಬ ಸಂಶಯ ಮೂಡಿತು. ಬಾಯಿಯಿಂದ ಮಾತೇ ಹೊರಡಲಿಲ್ಲ. ಕಣ್ಣಿಗೆ ಏನೂ ಕಾಣಿಸದಾಯಿತು. ಅಷ್ಟು ಹೊತ್ತಿಗೆ ಮರಾಠಿ ವಾರ್ತಾ ಪ್ರಸಾರ ಕೇಂದ್ರದಲ್ಲಿ ವಾರ್ತಾ ಪ್ರಸಾರ ರೇಡಿಯೋದಲ್ಲಿ ಬರತೊಡಗಿತು. ನನ್ನ ಪುಟ್ಟ ಮಗ ನನ್ನ ಮೈ ಅಲುಗಿಸುತ್ತಾ, ಕೇಳಿಯಪ್ಪ ರೇಡಿಯೋ ನ್ಯೂಸು ಅಂದ. ಎಚ್ಚರಿಕೆಯಿಂದ ಕೇಳಿದೆ. ಬೆಳಿಗ್ಗೆ ಕೇಳಿದ್ದ ನಾನು ಪ್ರಸಾರ ಮಾಡಿಸಿದ್ದ ಸುದ್ದಿ ದಿಟವಾಗಿತ್ತು. ಹಾಯ್ ಎಂದು ಉಸಿರು ಬಿಟ್ಟೆ. ಮನಸ್ಸು ಹಗುರಾಯಿತು. ಉಸಿರು ಬಿಗಿ ಹಿಡಿಯುವಂತಹ ಈ ಬಗೆಯ ಸಂದರ್ಭಗಳನ್ನ ಬಿಟ್ಟರೆ ಆಗ ಮಹಾತ್ಮ ಗಾಂಧೀಜಿಯವರು ದಸ್ತಗಿರಿ ಆಗಿರ್ತಾರೆ ಅನ್ನೋ ಒಂದು ಸುದ್ದಿಯನ್ನ ಇವರು ಕೇಳಿ ಪ್ರಸಾರ ಮಾಡಿಬಿಟ್ಟಿರ್ತಾರೆ. ಆದರೆ ಇವರಿಗೆ ಮನಸ್ಸಲ್ಲೇ ಅನುಮಾನ, ಅದು ನಿಜಾನೋ ಸುಳ್ಳು ಅಂತ. ಅದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ಆಗ ಯಾವುದೇ ವಿಧಾನಗಳು ಇರೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಕಸ್ತೂರಿಯವರು ಕೊನೆಯವರೆಗೂ ಮತ್ತೊಮ್ಮೆ ಆ ನ್ಯೂಸ್ನ ಕೇಳಿ ಕನ್ಫರ್ಮ್ ಮಾಡ್ಕೊಂಡು ಇವರು ಪ್ರಸಾರ ಮಾಡಿಬಿಟ್ಟಿರ್ತಾರೆ. ಹೀಗೆ ಈ ಒಂದು ಪ್ರಸಾರ, ಸುದ್ದಿ ಪ್ರಸಾರ ಆಗ್ತಾ ಇದ್ದಾಗ ಮೈಸೂರು ಆಕಾಶವಾಣಿಯಲ್ಲಿ ಆಗ್ಲೇನೆ ಗೋಪಾಲಸ್ವಾಮಿಯವರು ನಾಕಸ್ತೂರಿಯವರ ನೇತೃತ್ವದಲ್ಲಿ ರೇಡಿಯೋ ಪಾರ್ಕ್ಗಳಿತ್ತು. ಸುಮಾರು ಪಾರ್ಕ್ಗಳಲ್ಲಿ ರೇಡಿಯೋಗಳನ್ನ ಅಳವಡಿಸಿದ್ರು ಅಲ್ಲಿನ ಮುನ್ಸಿಪಲ್ ಬಾಡಿಯವರು. ಅದು ಟೌನ್ ಹಾಲ್ ಮುಂದಿನ ಜಾಗದಲ್ಲೂ ಕೂಡ ಇತ್ತು. ಸುಮಾರು ಜನ ಅಲ್ಲಿ ಸೇರೋರು, ಈ ಒಂದು ಆಕಾಶವಾಣಿ ಕಾರ್ಯಕ್ರಮಗಳನ್ನ ಕೇಳೋರು. ಅಂದ್ರೆ ಯಾವ ರೀತಿಯಾದ ಸಂಚಲನವನ್ನ ಒಂದು ಪ್ರಸಾರ ಸಂಸ್ಥೆಯ ಮೂಲಕ ಮಾಡಬಹುದು ಅನ್ನೋದಕ್ಕೆ ನಾವು ಈಗೆಲ್ಲ ಈ media, TV channel, radio channel ಅಂತೆಲ್ಲ ಹೇಳ್ತೀವಿ. ಆಗ ಯಾವುದೇ ರೀತಿಯ ಕಮ್ಯುನಿಕೇಶನ್ ವ್ಯವಸ್ಥೆ ಇಲ್ದಿದ್ದಾಗ, ಪ್ರಚಾರದ ವ್ಯವಸ್ಥೆ ಇಲ್ಲದೆ ಇದ್ದಾಗ, ಬರೀ ತಮ್ಮ ಪ್ರಸಾರದ ಮೂಲಕ ಜನರನ್ನ ತಲುಪಿ ಹೇಗೆ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ರು ಅಂದಿನ ಜನ, ಗೋಪಾಲ್ ಸ್ವಾಮಿ ಅವರ ತಂಡ, ನಾಕಸ್ತೂರಿ ಅವರ ತಂಡ ಅಂತ. ಅದೆಲ್ಲ ಕೇಳಿದ್ರೆ ನಮ್ಗೆ ಇವತ್ತು ಬಹಳ ಆಶ್ಚರ್ಯ ಆಗತ್ತೆ. ಇವತ್ತು ನಾವು 2 ನಿಮಿಷದಲ್ಲಿ ಸುದ್ದಿ ಕಳಿಸೋದು ಅದೇನು ದೊಡ್ಡ ವಿಷಯ ಅಲ್ವೇ ಅಲ್ಲ. ಅವರು ನಮಗಾಗಿ, ನಾವು ಇವತ್ತು ಈ ಮಟ್ಟದಲ್ಲಿ ಇಲ್ಲಿ ನಿಲ್ಲೋದಕ್ಕಾಗಿ ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಅವ್ರಿಗೆ ನಾವೆಲ್ಲರೂ ಕೂಡ ಗೌರವ ಸಲ್ಲಿಸಬೇಕು ಅಂತ ನಾನು ಅನ್ಕೋತೀನಿ. ಹೀಗೆ ಸಾಕಷ್ಟು ಸಲಹೆಗಳನ್ನ, ತಿದ್ದುಪಡಿಗಳನ್ನ ಅಪಾರ್ಥ ಮಾಡಿಕೊಳ್ಳದೆ ಗೋಪಾಲ್ ಸ್ವಾಮಿಯವರು ಒಪ್ಕೋತಾ ಇದ್ರು. ಎಲ್ಲಿ ಈ ಒಂದು ತಪ್ಪುಗಳು ಆಗ್ಬಿಡತ್ತೋ ಅಂತ ನಾ ಕಸ್ತೂರಿಯವರು ಕೂಡ ಎಚ್ಚರಿಕೆಯಿಂದ ಇದ್ರು. ಆದ್ರೆ ನಾ ಕಸ್ತೂರಿಯವರ ಒಂದು ಸ್ವಭಾವ ಇತ್ತು. ಅವರು ಒಂದು ಸಾರಿ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಒಂದು ವಿಷಯದಲ್ಲಿ ಏನೇ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಅದು ಅವರ ಬಾಸು ಅಥವಾ ಯಾರು ಹಿರಿಯರು ಯಾರೇ ಆಗಿರಬಹುದು, ಆ ನಿರ್ಧಾರವನ್ನ ಅವರು ಬದಲಿಸ್ತಾ ಇರಲಿಲ್ಲ. ಇದು ಅವರಿಗೆ ಮುಳುವು ಕೂಡ ಆಯ್ತು. ಒಂದು ರೀತಿ ಇದು ಹೇಗಾಯ್ತು ಅಂತಂದ್ರೆ, ಒಂದು ಸಾರಿ ರೇಡಿಯೋ ಕಾರ್ಯಕ್ರಮದಲ್ಲಿ ಮೈಸೂರು ಆಕಾಶವಾಣಿಯಲ್ಲಿ ನವರಾತ್ರಿ ದೇವಿ ಸ್ತೋತ್ರ ಸರಣಿ ಕಾರ್ಯಕ್ರಮವನ್ನ ಪ್ರಸಾರ ಮಾಡ್ತಾ ಇದ್ರು. ಒಂದು ದಿನ ಆ ಒಂದು ನವರಾತ್ರಿ ದೇವಿ ಸ್ತೋತ್ರ ಸರಣಿಯನ್ನ ಕೂಡಲೇ ನಿಲ್ಲಿಸಬೇಕು, ಆದೇಶ ಪಾಲಿಸದೇ ಇದ್ರೆ ಸಂಭವಿಸಬಹುದಾಗಿದ್ದ ಅಪಾಯವನ್ನ ಲೆಕ್ಕಿಸದೆ ನಾನು ಈ ಕೆಲಸವನ್ನ ಮಾಡದೆ ಅಂತ ನಾಕಸ್ತೂರಿ ಬರ್ಕೋತಾರೆ. ನಿಲ್ಲಿಸಬೇಕು ಅಂತ ಗೋಪಾಲ್ ಸ್ವಾಮಿಯವರಿಂದ ಆದೇಶ ಬರುತ್ತೆ. ನಾಕಸ್ತೂರಿಯವರು ಅದನ್ನ ಲೆಕ್ಕಿಸೋದಿಲ್ಲ. ನಾಕಸ್ತೂರಿಯವರು ಕಾರ್ಯಕ್ರಮವನ್ನ ಪ್ರಸಾರ ಮಾಡ್ತಾರೆ, ನಂತರ ಕೆಲಸ ಕಳ್ಕೋತಾರೆ. ಮೈಸೂರು ಆಕಾಶವಾಣಿಯಿಂದ ನಾಕಸ್ತೂರಿ ಹೊರಗೆ ಬರ್ತಾರೆ.
ಹೊರಗೆ ಬಂದ ನಂತರ ಸುಮಾರು ವರ್ಷ ಅವರು ಬಾಬಾ ಅವರ ಸಂಪರ್ಕದಲ್ಲಿ ಇರ್ತಾರೆ. ಶಿವಮೊಗ್ಗಕ್ಕೆ ಹೋಗ್ತಾರೆ. ಶಿವಮೊಗ್ಗದಲ್ಲಿ ಕಾಲೇಜ್ ಪ್ರೊಫೆಸರ್ ಆಗಿ, ಮೇಷ್ಟ್ರಾಗಿ ಅಲ್ಲಿ ಕೆಲಸ ನಿರ್ವಹಿಸ್ತಾರೆ. ಅಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾರೆ, ರಂಗ ತಂಡವನ್ನ ಕಟ್ತಾರೆ, ನಾಟಕಗಳನ್ನ ಆಡ್ತಾರೆ, ನಾಟಕದ ಮೂಲಕ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾರೆ. ನೋಡಿ, ಆಗ್ಲೇ ನಾವೀಗ ಏನೇನೋ ಪ್ರಯೋಗ ಮಾಡ್ತೀವಿ, ಇವರು 50ರಲ್ಲೇನೆ ರಂಗ ತಂಡ ಇವತ್ತಿಗೂ ಕೂಡ ಆಗಿಲ್ಲ ಅಂತ ನಾನು ಅಂದ್ಕೋತೀನಿ. ಆಶು ನಾಟಕ ಸ್ಪರ್ಧೆ, ನಾಕಸ್ತೂರಿಯವರ ಕ್ರಿಯೇಟಿವಿಟಿ, ಆ ಒಂದು ಇಮ್ಯಾಜಿನೇಷನ್. 50ರಲ್ಲಿ ಶಿವಮೊಗ್ಗದಲ್ಲಿ ರಂಗತಂಡಗಳ ಮೂಲಕ ಆಶು ನಾಟಕ ಸ್ಪರ್ಧೆಯನ್ನ ಏರ್ಪಾಟು ಮಾಡ್ತಾರೆ. ಆ ಒಂದು ಆಶು ನಾಟಕ ಏನು ಅಂತಂದ್ರೆ 1 ಗಂಟೆ ಅಥವಾ 2 ಗಂಟೆ ಮುಂಚೆ ಅವರಿಗೆ ಒಂದು ವಿಷಯವನ್ನ ಕೊಡಲ್ಪಡುತ್ತೆ. ಆ ಒಂದು ತಂಡ ಅಲ್ಲೇ ಯಾರ್ಯಾರು ಯಾವ್ಯಾವ ಪಾತ್ರ ಮಾಡಬೇಕು ಅಂತ ಹೇಳಿ ಡೈಲಾಗುಗಳನ್ನ ಅಲ್ಲೇ ಅವರವರೇ ಕ್ರಿಯೇಟ್ ಮಾಡ್ಕೋಬೇಕು. ಆ ಮಟ್ಟಿಗೆ ಅರ್ಧ ಗಂಟೆ ರಿಹರ್ಸಲ್ ಟೈಮ್ ಕೊಡ್ತಾರೆ. ಅರ್ಧ ಗಂಟೆ ನಂತರ ಅವರು ಕಾಲ್ ಗಂಟೆದು ಅರ್ಧ ಗಂಟೆದು ನಾಟಕವನ್ನ ಸ್ಟೇಜ್ ಮೇಲೆ ಪ್ರಸ್ತುತಪಡಿಸಬೇಕು. ಎಂತ ಒಳ್ಳೆ ಕ್ರಿಯೇಟಿವ್ ಆದಂತಹ ಐಡಿಯಾ. ಇವತ್ತಿಗೂ ಕೂಡ ಆಕಾಶವಾಣಿಯು ಸೇರ್ಕೊಂಡ ಹಾಗೆ ಯಾರೂ ಕೂಡ ಈ ರೀತಿಯಾದಂತಹ ಒಂದು ಪ್ರಯೋಗವನ್ನ ಮಾಡಿಲ್ಲ. ಸೊ ಇದು ಖಂಡಿತ ಮಾಡಿದಾಗ ಆನ್ the spot creativity ಅಂತ ನಾವೇನ್ ಹೇಳ್ತೀವಿ, ಇಂಪ್ರಾಂಪ್ಟು ಅಂತ ಹೇಳ್ತೀವಿ, ಸಮಯ ಸ್ಫೂರ್ತಿ ಅಂತ ಹೇಳ್ತೀವಿ, ಇದು ನಮ್ಮ ಯುವಕರನ್ನ ಬಹಳ ಚೆನ್ನಾಗಿ ಹೊರಗೆ ಹಚ್ಚೋದಕ್ಕೆ ಪ್ರಯತ್ನ ಮಾಡುತ್ತೆ, ಬಹಳ ಉತ್ತಮ ಪ್ರಯೋಗ ಆಗತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಆ ನಂತರ 1950ರ ದಶಕದಲ್ಲಿ ಬೆಂಗಳೂರಲ್ಲಿ ಆಗ ಆಲ್ ಇಂಡಿಯಾ ರೇಡಿಯೋ ಸ್ಥಾಪಿತ ಆಗಿತ್ತು. ಕನ್ನಡ ಕಾರ್ಯಕ್ರಮದ ನಿರ್ಮಾಪಕ ಹುದ್ದೆಗೆ ನಾಕಸ್ತೂರಿ ಅವರನ್ನು ಆಹ್ವಾನಿಸಿ ಒಂದು ಪತ್ರ ಬಂತು. ಮೈಸೂರು ರಾಜ್ಯ ಸರ್ಕಾರದ ಗೃಹ ಸಚಿವರು ದೆಹಲಿಯ ಕೇಂದ್ರ ಕಚೇರಿಗೆ ನನ್ನ ಹೆಸರನ್ನ ಶಿಫಾರಸು ಮಾಡಿದ್ದಿರಬೇಕು. ಗೃಹ ಸಚಿವರಾಗಿದ್ದ ಎಚ್ ಸಿದ್ದವೀರಪ್ಪನವರು ನನ್ನ ಹಳೆಯ ವಿದ್ಯಾರ್ಥಿ. ನಾನು ಮೈಸೂರಲ್ಲಿ ಅತ್ಯುತ್ಸಾಹದಿಂದ ನಡೆಸುತ್ತಿದ್ದ ಗ್ರಾಮಾಭಿವೃದ್ಧಿ ಚಟುವಟಿಕೆಗಳನ್ನವರು ನೋಡಿದ್ರು. ಮೈಸೂರಲ್ಲಿ ಪ್ರಪ್ರಥಮವಾಗಿ ಸ್ಥಾಪಿತವಾದ ರೇಡಿಯೋ ಸ್ಟೇಷನ್ನಿನಲ್ಲಿ ಕೆಲವು ಕಾಲ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಅವ್ರಿಗೆ ಗೊತ್ತಿತ್ತು. ಭಾರತ ಸರ್ಕಾರದ ವಾರ್ತಾ ಮತ್ತು ಪ್ರಸಾರ ಇಲಾಖೆಯ ಸಚಿವರು ಕೇಂದ್ರ ಮಂತ್ರಿಮಂಡಲದ ಮುಂದೆ ಒಂದು ನೂತನ ಯೋಜನೆಯನ್ನಿಟ್ಟು ಅಸ್ತು ಎನಿಸಿಕೊಂಡಿದ್ದರು. ಒಳ್ಳೆಯ ಸಾಹಿತಿಗಳನ್ನು ಆರಿಸಿ ನಿರ್ಮಾಪಕರಾಗಿ ಮಾಡಿದರೆ ಆಕಾಶವಾಣಿಯ ಕಾರ್ಯಕ್ರಮಗಳು ಉತ್ತಮಗೊಂಡು ಕರ್ಣಕ್ಕೆ ರಸಾಯನ, ಹೃದಯಕ್ಕೆ ಆಹ್ಲಾದ ಎನ್ನುವಂತಾಗುತ್ತವೆ ಎಂಬುದು ಈ ಯೋಜನೆಯ ಒಂದು ಅಂಶ. ಅದರಂತೆ ಆಯಾ ಭಾಷಾ ಪ್ರದೇಶದ ಜನಪ್ರಿಯ ಸಾಹಿತಿಗಳನ್ನು ಅಲ್ಲಲ್ಲಿಯ ಆಕಾಶವಾಣಿ ಕೇಂದ್ರಗಳಲ್ಲಿ ಕಾರ್ಯಕ್ರಮ ನಿರ್ಮಾಪಕರನ್ನಾಗಿ ನೇಮಿಸತೊಡಗಿದರು. ಪ್ರತಿಯೊಂದು ಕೇಂದ್ರವು ಅಭಿಮಾನದಿಂದ ತನ್ನನ್ನು ತಾನು ಅಭಿನಂದಿಸಿಕೊಂಡಿತು. ಬೆಂಗಳೂರಿಗೆ ನಾ ಕಸ್ತೂರಿಯವರು ಬರ್ತಾರೆ. ಬಂದು ಅವರ ಹಳೆಯ ಉದ್ಯೋಗಿಗಳು, ಹಳೆಯ ವಿಷಿಣುಗಳು, Mysuru Akashvani ಬೆಂಗಳೂರಿಗೆ ಶಿಫ್ಟ್ ಆಗತ್ತೆ 1950ರಲ್ಲಿ. ಆಗ ಸಿಬ್ಬಂದಿ ಸಮೇತ ಶಿಫ್ಟ್ ಆಗತ್ತೆ. ನಂತರ 74 ನವೆಂಬರ್ 14ರಂದು ಮರಳಿ ಬರುತ್ತೆ.
ಆಗ ನಾಕಸ್ತೂರಿಯವರು ನೆನಪಿಸ್ಕೋತಾರೆ, ನಾನು ಯಾರ್ಯಾರ ಜೊತೆ ಕೆಲಸ ಮಾಡಿದ್ನು ಮೈಸೂರು ಆಕಾಶವಾಣಿಯಲ್ಲಿ, ಅವರೆಲ್ಲ ಇವತ್ತು ಬೆಂಗಳೂರಲ್ಲಿದ್ದರು, ಅವರ ಜೊತೆ ಎಲ್ಲ ನಾನು ಕೆಲಸ ಮಾಡ್ತಾ ಇದ್ದೆ, ನನಗೆಲ್ಲ ಒಂದು ರೆಡ್ ಕಾರ್ಪೆಟ್ welcome ready ಆಗಿತ್ತು ಬೆಂಗಳೂರು ಆಕಾಶವಾಣಿಯಲ್ಲಿ ಅಂತ ನಾಕಸ್ತೂರಿಯವರು ಬರ್ಕೋತಾರೆ. ಅಲ್ಲಿ ಹೊಸ ರೀತಿಯ ಕಾರ್ಯಕ್ರಮಗಳನ್ನ ರೂಪಿಸ್ತಾರೆ. ಮಹಿಳಾ ಕಾರ್ಯಕ್ರಮಗಳಾಗ್ಬೋದು, ಮಕ್ಕಳ ಕಾರ್ಯಕ್ರಮಗಳಾಗ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನ ಕೂಡ ನಾಕಸ್ತೂರಿಯವರು ರೂಪಿಸ್ತಾರೆ. ಜೊತೆಗೆ ಸುಮಾರು ದಿನಾಚರಣೆಗೆ ಅನ್ವಯವಾಗುವಂತಹ ಕಾರ್ಯಕ್ರಮಗಳನ್ನ ರೂಪಿಸ್ತಾರೆ. ಈ ರೀತಿಯಾದಂತಹ ಕಾರ್ಯಕ್ರಮ ನಾಕಸ್ತೂರಿಯವರ ಜೀವನದಲ್ಲಿ ಸಾಕಷ್ಟು ಇದಾಗಿದೆ. ಹಿಂದೂ, ಬೌದ್ಧ, ಸಿಖ, ಜೈನ, ಪಾರ್ಸಿಕ, ಮುಸಲ್ಮಾನ, ಕ್ರಿಸ್ತಾನ ಅಂತ ಎಲ್ಲ ಧರ್ಮಗಳ ಸಂತರು, ಮಹಾಪುರುಷರು ಅವರ ಜಯಂತ್ಯುತ್ಸವಗಳನ್ನ, ಆ ದಿನಾಚರಣೆಗಳನ್ನ, ಹೀಗೆ ವಿವಿಧ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡೆವು ಅಂತ ಹೇಳ್ತಾರೆ. ಅದಕ್ಕಿಂತ ಬಹಳ ವಿಶೇಷವಾದ ಹೆಮ್ಮೆಯ, ಅದು ಆಕಾಶವಾಣಿಗೆ ಬಹಳ ಹೆಮ್ಮೆಯ ವಿಷಯ ನಾಕಸ್ತೂರಿಯವರ ಬಗ್ಗೆ ಅಂತಂದ್ರೆ, ನಾಕಸ್ತೂರಿಯವರು ಸಾಕಷ್ಟು ಲೇಖನಗಳನ್ನ ಆನಾಕುರವರ ಜೊತೆಗೂ ಕೂಡ ಕೈಜೋಡಿಸಿ ಅವರಿಗೆ ಸಹಾಯವನ್ನ, ಹಸ್ತವನ್ನ ಚಾಚಿ ಕನ್ನಡದ ಏಕೀಕರಣಕ್ಕಾಗಿ ಸಾಕಷ್ಟು ಪತ್ರಿಕೆಗಳಲ್ಲಿ ಲೇಖನಗಳನ್ನ ಕೂಡ ಬರೆದಿದ್ರು. 1956ರ ನವೆಂಬರ್ 1ನೇ ತಾರೀಕು ಮೈಸೂರು ರಾಜ್ಯ ಉದಯಿಸಿತು. ಆ ಮೈಸೂರು ರಾಜ್ಯ ಉದಯಿಸಿದ ಸಂದರ್ಭದಲ್ಲಿ ರಾಷ್ಟ್ರಪತಿ ಶ್ರೀ ರಾಜೇಂದ್ರ ಪ್ರಸಾದ್ ಅವರು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಾರೆ. ಆ ಸಮಾರಂಭದ ವೀಕ್ಷಕ ವಿವರಣೆಯನ್ನ ಕೊಟ್ಟವರು ನಾಕಸ್ತೂರಿಯವರು. ಒಂದು ರೀತಿ ಆಕಾಶವಾಣಿಯವರಾಗಿ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು, ನಾಕಸ್ತೂರಿಯವರು ಮೊದಲ ಕಾಮೆಂಟೇಟರ್ ಇರಬಹುದು ಅಂತ. ಯಾಕಂದ್ರೆ ಕಾಮೆಂಟ್ರಿ ಕೊಡೋದು ಬಹಳ ಸುಲಭದ ವಿಷಯ ಅಲ್ಲ, ಅದಕ್ಕೆ ಸಾಕಷ್ಟು ಜ್ಞಾನ ಬೇಕಾಗತ್ತೆ, ಸಾಕಷ್ಟು ರಿಸರ್ಚ್ ಮಾಡಿರ್ಬೇಕಾಗತ್ತೆ. ಅದಕ್ಕೆ ನಾಕಸ್ತೂರಿಯವರು ಹೇಳ್ಕೊತಾರೆ, ಆ ಸಮಾರಂಭದ ವೀಕ್ಷಕ ವಿವರಣೆಯನ್ನ ಕನ್ನಡದಲ್ಲಿ ನೀಡಿದ ಸೌಭಾಗ್ಯ ನನ್ನದಾಗಿತ್ತು. ಭಾಷಾವಾರು ಪ್ರಾಂತ ರಚನೆಯಾಗಿ ಕನ್ನಡ ಮಾತನಾಡುವ ಪ್ರದೇಶವೆಲ್ಲ ಮೈಸೂರು ರಾಜ್ಯದಲ್ಲಿ ವಿಲೀನಗೊಂಡಾಗ ಸುಮಾರು 150 ವರ್ಷಗಳಿಗೂ ಹೆಚ್ಚು ಕಾಲ ಕನ್ನಡ ನಾಡು ಒಂದಾಗಿರ್ಲಿಲ್ಲ. ಬೊಂಬಾಯಿ, ಹೈದರಾಬಾದು, ಮದ್ರಾಸು, ಕೇರಳ ಪ್ರಾಂತಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ಈ ಕನ್ನಡ ನೆಲದಲ್ಲೇ ಹುಟ್ಟಿ ಬೆಳೆದ ಕಾಲೇಜು ಹಾಗೂ ಸಾಹಿತ್ಯ ಸಹೋದ್ಯೋಗಿಗಳಿಗಿಂತಲೂ ಹೆಚ್ಚು ಉತ್ಸಾಹದಿಂದ ನನ್ನ ಲೇಖನ, ಭಾಷಣ ಸಾಮರ್ಥ್ಯಗಳೆರಡನ್ನೂ ಬಳಸಿದ್ದೆ. ಅಂದ್ರೆ ಇವರು ಕೇರಳದಿಂದ ಬಂದು ಕನ್ನಡವನ್ನ ಕಲಿತಿ ಕನ್ನಡದಲ್ಲಿ ವೀಕ್ಷಕ ವಿವರಣೆಯನ್ನ ಕೊಡೋ ಮಟ್ಟದಲ್ಲಿ ನಾಕಸ್ತೂರಿಯವರು ತಮ್ಮ ಪ್ರತಿಭೆಯನ್ನ ಇಟ್ಕೊಂಡಿದ್ರು ಅಂತಂದ್ರೆ ಅದೆಲ್ಲ ನಮಗೆ ಬಹಳ ಖುಷಿಯಾದಂತಹ ವಿಷಯ. ಇಂತಹ ಸಂದರ್ಭದಲ್ಲಿ ಲೇಖನ, ಭಾಷಣ ಸಾಮರ್ಥ್ಯಗಳನ್ನು ಎರಡನ್ನೂ ಕೂಡ ಬಳಸಿದ್ದೆ. ಹೋರಾಟ ಫಲಿಸಿದ ಸಂತೋಷದಲ್ಲೂ ನಾನು ಪಾಲ್ಗೊಂಡೆ.
ನವದೆಹಲಿ ನಡೆದ ಸಾಹಿತ್ಯ ಸಮಾರೋಪದಲ್ಲೂ ಭಾಗವಹಿಸಲು ಆ ನಿರ್ಮಾಪಕ ಸ್ಥಾನ ನನಗೆ ನೆರವಾಯಿತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯ ಮುಂದೆ 10 ನಿಮಿಷ ಕಾಲ ಕನ್ನಡ ಸಾಹಿತ್ಯದ ಆಧುನಿಕ ಗೊತ್ತು ಗುರಿಗಳನ್ನು ಕುರಿತು ಮಾತನಾಡುವ ಅವಕಾಶ ನನಗೆ ದೊರೆಯಿತು. ಸಾಹಿತಿಗಳಾದ ನಮಗೆಲ್ಲ ರಾಷ್ಟ್ರಪತಿ ಭವನದಲ್ಲಿ ಟೀ ಪಾರ್ಟಿ ಕೊಟ್ಟರು. ರಾಷ್ಟ್ರಪತಿಗಳ ಅತಿಥಿಗಳಾಗಿ ನಾವೆಲ್ಲ ಹೋದವು ಅಂತ ಬರ್ಕೋತಾರೆ. ಇದು ಒಬ್ಬ ಆಕಾಶವಾಣಿಯ ಉದ್ಯೋಗಿಯಾಗಿ ಹೆಮ್ಮೆ ಪಡುವಂತಹ ವಿಷಯ ವೈಯಕ್ತಿಕವಾಗಿ. ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ರು. ಕೆಲವೊಂದು ರಸಪ್ರಸಂಗಗಳು ಕೂಡ ನಾ ಕಸ್ತೂರಿಯವರ ರೇಡಿಯೋ ಕಾರ್ಯಕ್ರಮಗಳಲ್ಲಿ ಇದೆ. ಝೂ ವಿಸಿಟ್ ಅಂತ ಮಾಡ್ತಾ ಇದ್ರು, ಮೃಗಾಲಯವನ್ನ ತೋರಿಸುವಂಥದ್ದು ಮಕ್ಕಳಿಗೆ. ಆಗ ಇದು ಹುಲಿ, ಇದು ಸಿಂಹ ಅಂತ ಹೇಳಿ ಲೈವ್, ಎಲ್ಲ ಕೂಡ ಲೈವ್, ಆಗ ಯಾವ್ದು ರೆಕಾರ್ಡಿಂಗ್ ಏನು ಇರಲಿಲ್ಲ. ಒಬ್ಬ ಮಿಮಿಕ್ರಿ ಆರ್ಟಿಸ್ಟ್ ಇದ್ನಂತೆ. ಒಬ್ಬ ಮಿಮಿಕ್ರಿ ಆರ್ಟಿಸ್ಟ್ ಅವನ್ನ ಕರ್ಕೊಂಬಂದು ಸ್ಟುಡಿಯೋದಲ್ಲಿ ಇಟ್ಕೊಂಡು ಹುಲಿ ಅಂತ ಮಕ್ಕಳಿಗೆ ಹೇಳಿದಾಗ ಅವನು ಹುಲಿ ತರ ಕೂಗೋದು, ಸಿಂಹ ಅಂದಾಗ ಸಿಂಹ ತರ ಇದು ಮಾಡೋದು. ಅಂದ್ರೆ ಎಷ್ಟು ಕ್ರಿಯೇಟಿವ್ ಆಗಿ ಬರೇ ಒಂದು ಕತೆ ಹೇಳೋ ತರ ಮಾಡ್ಕೊಳ್ಳದೆ ಅಥವಾ ಒಂದು ಭಾಷಣವನ್ನ ಮಾಡದೆ ಹೇಗೆ ಪರಿಚಯ ಮಾಡಿಕೊಡಬಹುದು ಅನ್ನೋ ಒಂದು ಸೃಜನಶೀಲತೆಯನ್ನ ನಾ ಕಸ್ತೂರಿಯವರು ಆಗಲೇ ತೋರಿಸ್ಕೊಟ್ಟಿದ್ರು. ಈಗ ನಾವು ಮಾಡ್ತಾ ಇರೋ ಎಷ್ಟೋ ಕಾರ್ಯಕ್ರಮಗಳನ್ನ naakasturi ನಾನು ಆಗ್ಲೇ ಮಾಡಿದ್ದೆ ಅಂತ ಇವತ್ತು ಹೇಳಿದ್ರೆ ಅದ್ರಲ್ಲೇನು ಆಶ್ಚರ್ಯ ಇಲ್ಲ. ಹಾಗೇನೆ ಒಂದು ಸಾರಿ ಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ರಂತೆ ನೇರ ಪ್ರಸಾರಕ್ಕೆ. ಬಾಲಕೃಷ್ಣನ ಜನನದ ಸಮಯದಲ್ಲಿ ಮಗು ಅಳೋ ಶಬ್ದ ಬೇಕು ಅಂತ ಹೇಳಿ ತಮ್ಮ ಮನೆಯಲ್ಲಿ ಇದ್ದ ಒಬ್ಬ ಆಳನ್ನ ಮತ್ತೆ ಅವರ ಹೆಂಡತಿಯನ್ನ ಆಗ ತಾನೇ ಸ್ವಲ್ಪ ದಿನಗಳ ಹಿಂದೆ ಹುಟ್ಟಿದ್ದ ಹಸುಗೂಸನ್ನ ಕರ್ಕೊಂಡು ಸ್ಟೇಷನ್ಗೆ ಬರೋದಕ್ಕೆ ಹೇಳಿದ್ರಂತೆ. ಕೃಷ್ಣ ಹುಟ್ಟೋ ಸಂದರ್ಭ ಬಂದಾಗ ಸಣ್ಣದಾಗಿ ಆ ಮಗುನ ಚಿವುಟಿ ಅಳಿಸಿ ರೇಡಿಯೋದಲ್ಲಿ ಪ್ರಸಾರ ಮಾಡಿದ್ದಾರೆ. ಇದು ಬಹಳ, ನಾವು ಸೃಜನಶೀಲತೆ ಅಂತೀವಿ, ಅದು ಒಂದು ಸೃಜನಶೀಲತೆ ಐಡಿಯಾ ಬರೋದು ಬಹಳ ಸುಲಭ, ಐಡಿಯಾವನ್ನು ಇಂಪ್ಲಿಮೆಂಟ್ ಮಾಡೋದು ಇದೆಯಲ್ಲ, ಇಂಪ್ಲಿಮೆಂಟ್ ಮಾಡೋದು ಬಹಳ ಕಷ್ಟ. ಎಲ್ಲ 100%ಗೆ 10 ಅಥವಾ 20 ಐಡಿಯಾಗಳು ಇಂಪ್ಲಿಮೆಂಟ್ ಆದ್ರೆ ಹೆಚ್ಚು. ಈ ರೀತಿ ಜೊತೆಗೆ ಮಾವಿನಕಾಯಿ ಬಗ್ಗೆ ಒಂದು ಕಾರ್ಯಕ್ರಮ, ಮಾವಿನ ಹಣ್ಣು ಮಾವಿನಕಾಯಿ ಎಲ್ಲ ಹೇಗಿರುತ್ತೆ ಅಂತ. ಸ್ಟುಡಿಯೋಗೆನೆ ಮಾವಿನ ಹಣ್ಣು ಮಾವಿನಕಾಯಿ ಮಕ್ಕಳ ಕೈ ಕೊಟ್ಟು ಚೀಪಕ್ಕೆ ಕಡಿಯೋದಕ್ಕೆ ಹೇಳೋದು. ಆಗ ಹುಳಿ ಮಾವಿನಕಾಯಿ ಅವರು ಕಡ್ದಾಗ ಆ ಒಂದು ಹುಳಿಗೆ ಅವರು ಅಂತಾರಲ್ಲ, ಆ ಸೌಂಡ್ ಹಾಗೆ ಪ್ರಸಾರ ಆಗತ್ತೆ.
ಹೇಗೆ ಆ ಒಂದು ಮಾವಿನ ಕಾಯಿ ಅಥವಾ ಹಣ್ಣಿನ ರುಚಿ ಇದೆ ಅನ್ನೋದನ್ನ ಜನಕ್ಕೆ ಅವರು ಆಗ ತಿಳಿಸ್ಕೊಡ್ತಾ ಇದ್ರು. ಹೀಗೆ ಸಾಕಷ್ಟು ಪ್ರಯೋಗಗಳನ್ನ ಮಾಡ್ತಾ ಇದ್ರು. ಮತ್ತೊಂದು ಬಹಳ ವಿಶೇಷವಾದಂತಹ ಅವರ ಪ್ರಯೋಗ ಏನು ಅಂತಂದ್ರೆ, ಇದು ನಾವೆಲ್ಲರೂ ಕೂಡ ಕಣ್ಣು ತೆರಿಬೇಕಾಗತ್ತೆ ಈ ದಿನಗಳಲ್ಲಿ. ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಕಾರ್ಯಕ್ರಮಗಳನ್ನ ಮಾಡಬೇಕು, ಜೊತೆಗೆ ಜನರ ಜೊತೆ ಬೆರಿಬೇಕು ಅಂತ ಬೆರೆತು ಕಾರ್ಯಕ್ರಮ ಮಾಡ್ತಾ ಇದ್ರು. ಈಗಿನ ಹೂಟಗಳ್ಳಿ ಹತ್ರ ಅಲ್ಲಿ ಒಂದು ಗ್ರೌಂಡ್ಸ್ ಅಲ್ಲಿ ಮಕ್ಕಳನ್ನ ಕರ್ಕೊಂಡ್ಬಂದು, ಎಲ್ಲ ಜಾತಿಯವರನ್ನ ಎಲ್ಲರನ್ನು ಕರ್ಕೊಂಡ್ಬಂದು ಅವರ ಕ್ರಿಯೇಟಿವ್ ಸ್ಟೆಪ್ ಬೈ ಸ್ಟೆಪ್ ಬೆಳವಣಿಗೆ ನೋಡಿ. ನಾವು ನಾಟಕದಲ್ಲಿ ರಂಗನಾಟಕಗಳಲ್ಲಿ ಲೆವೆಲ್ ಆಕ್ಟಿಂಗ್ ಅಂತೀವಿ, ಡಿಫ್ರೆಂಟ್ ಲೆವೆಲ್ಸ್ ಆಫ್ ಆಕ್ಟಿಂಗ್ ಅಂತ ಹೇಳಿದ್ದಾರೆ ನಾಟಕದಲ್ಲಿ. ಮೊದಲಿಗೆ ಯಾರೇ ಎಲ್ಲ ಮತದವ್ರು ಯಾರು ಎಲ್ಲ ಸೇರಿದ್ರು ಕೂಡ ಮೊದಲಿಗೆ ವಾಲಿಬಾಲ್ ಆಟ. ಸೊ ಎಲ್ಲರೂ ಕೂಡ ವಾಲಿಬಾಲ್ ಆಟಕ್ಕೆ ಬರ್ತಾ ಇದ್ರು. ಸೊ ಜಸ್ಟ್ ಕಲ್ಪಿಸ್ಕೊಳ್ಳಿ, ವಾಲಿಬಾಲ್ ಅಲ್ಲಿ ನೀವು ಅಲ್ಲಿರ್ತೀರ, ನಾನು ಇರ್ತೀನಿ, ಯಾರು ಕೂಡ ಒಬ್ಬರನ್ನೊಬ್ಬರು ಮುಟ್ಟೋದಿಲ್ಲ, ಬರೇ ಬಾಲ್ ಮುಖಾಂತರ ಮಾತ್ರ ಆಟ ಆಡ್ತೀವಿ. ಸೊ ಆಮೇಲೆ ಫುಟ್ಬಾಲ್ ಆಟ, ಫುಟ್ಬಾಲ್ ಅಲ್ಲಿ ಸ್ವಲ್ಪ ಮೈಕೈ ತಾಕತ್ತೆ, ಇದಾಗತ್ತೆ, ಎಲ್ಲ ಆಗತ್ತೆ. ಕೊನೆಗೆ ಅದು ಕಬಡ್ಡಿಗೆ ಬರುತ್ತೆ. ಸೊ ಕಬಡ್ಡಿಗೆ ಬಂದು ಕೂಡ್ಲೇನೆ ಅಲ್ಲಿ ಯಾವ ಜಾತಿ ಯಾವ ಇದು ಎಂಥದ್ದು ಏನು ಭೇದ ಭಾವ ಎಂಥದ್ದು ಇರಲ್ಲ. ಸೊ ಒಂದು ರೀತಿ ಅಸ್ಪೃಶ್ಯತೆ ನಿವಾರಣೆಗೆ ಯಾವ ರೀತಿಯಾದಂತಹ ಆಟಗಳ ಮುಖಾಂತರ ಕೂಡ ಕಾರ್ಯಕ್ರಮ ಹಾಕಿಕೊಂಡು ಜಾಗೃತಿ ಮೂಡಿಸಬಹುದು ಅನ್ನೋದಕ್ಕೆ ನಾಕಸ್ತೂರಿಯವರೇ ಸಾಕ್ಷಿ. ಈ ರೀತಿ ಸಾಕಷ್ಟು ಪ್ರಯೋಗಗಳನ್ನ ನಾಕಸ್ತೂರಿಯವರು ಮಾಡಿದ್ದಾರೆ. ಅವರಿಗೆ Akashvani ಎಂದಿಗೂ ಕೂಡ ಚಿರಋಣಿಯಾಗಿರತ್ತೆ. ಇಂದಿನ ಈ ಒಂದು ಸಂದರ್ಭದಲ್ಲಿ ನಾಕಸ್ತೂರಿ ರಸಿಕ ವೃಂದ ಈ ಒಂದು ವೇದಿಕೆಯಲ್ಲಿ Akashvani ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ನಮಗೊಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ.